ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಕಲಬುರಗಿ ಮಹಿಳಾ ಪೊಲೀಸ್ ಠಾಣೆಯ ಕಥೆಯನ್ನ ನಿಮಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾನೆ. ಈ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರತಿಶತವಾಗಿ ಅಂದ್ರೆ ಸುಮಾರು ಹದಿನೆಂಟು ಜನ ಪುರುಷ ಸಿಬ್ಬಂದಿಗಳು ಸೇವೆಯನ್ನ ಸಲ್ಲಿಸಿದ್ರೆ ಎಂಟು ಜನ ಮಾತ್ರ ಮಹಿಳಾ ಸಿಬ್ಬಂದಿಗಳು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇನ್ನೊಂದು ದುರ್ದೈವ ಏನು ಅಂತಂದ್ರೆ, ಕೆಳ ಹಂತದ ಹುದ್ದೆಗಳಿಂದ ಹಿಡಿದು ಮೇಲ್ ಹಂತದ ಹುದ್ದೆಗಳವರೆಗೂ ಪುರುಷರೇ ಅಲಂಕಾರವನ್ನ ಮಾಡಿದ್ದಾರೆ. ಅಲ್ಲ ಸ್ವಾಮಿ, ಮಹಿಳಾ ಪೊಲೀಸ್ ಠಾಣೆ ಅಂತ ತೆಗೆದಿದ್ದೀರಿ, ಮಹಿಳೆಯರು ಅನ್ಯಾಯಕ್ಕೊಳಗಾದ್ರೆ ತಾವು ಮುಕ್ತವಾಗಿ ಹೆಣ್ಣು ಏನಪ್ಪಾ ಅಂದ್ರೆ ಮಹಿಳಾ ಸಿಬ್ಬಂದಿಗಳೆದುರು ಮನಸ್ಸು ಬಿಚ್ಚಿ ಮಾತನಾಡಬಹುದು ಅನ್ನೋ ಕಾರಣಕ್ಕಾಗಿ ಮಹಿಳಾ ಠಾಣೆಗಳನ್ನ ತೆರೆದಿದ್ದೀರಿ. ಆದ್ರೆ ಅಧಿಕಾರಿಗಳನ್ನ ಪುರುಷರಂತ ಕೂರಿಸಿದಾಗ ಅವರು ತಮ್ಮ ಮನಸ್ಸಿಗೆ ಆಗಿರ್ತಕ್ಕಂಥ ನೋವನ್ನ ಯಾವ ರೀತಿ ತೋರ್ಕೋಬೇಕು? ಮಾನ್ಯ ಗೃಹ ಮಂತ್ರಿಗಳೇ, ಇತ್ತ ನೀವು ಗಮನ ಹರಿಸಬೇಕು. ಮಹಿಳಾ ಠಾಣೆ ಅಂತ ಹೆಸರಿಗೆ ಮಾತ್ರ ತೆಗೆದು ಅಲ್ಲಿ ಪ್ರತಿಶತ ಪುರುಷರನ್ನ ನೀವು ಅವಕಾಶ ಕೊಟ್ಟರೆ ಮಹಿಳೆಗೆ ನ್ಯಾಯ ಸಿಗುತ್ತೇನ್ರಿ? ಖಂಡಿತವಾಗ್ಲೂ ಸಿಗೋದಿಲ್ಲ. ಇನ್ನು ಮಾನ್ಯ ಎಸ್ ಪಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ವಾತಾವರಣ ನಿಮ್ಗೆ ಗೊತ್ತಿದೆನಾ, ಗೊತ್ತಿಲ್ವಾ, ಅಥವಾ ಗೊತ್ತಿದ್ದೂ ಕೂಡ ಕಾಣದಂತೆ ಇದ್ದೀರಾ ಅಂತ ನನ್ನ ಪ್ರಶ್ನೆ ಯಡೂರು ಶ್ರೀನಿವಾಸಲು ಅವರಿಗೆ. ಇಡೀ ಜಿಲ್ಲೆಗೆ ಇದೊಂದೇ ಮಹಿಳಾ ಪೊಲೀಸ್ ಠಾಣೆ. ರಾಜ್ಯ ಸರ್ಕಾರ ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲ ಆಗಲಿ ಅಥವಾ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಮಹಿಳೆ ನ್ಯಾಯವನ್ನ ಕೇಳೋದಕ್ಕೆ ಅತ್ಯಂತ ಒಂದು ಸೂಕ್ತ ಸ್ಥಳ ಅಂತ ಮಹಿಳಾ ಪೊಲೀಸ್ ಠಾಣೆಗಳನ್ನ ತೆರೀತಾರೆ. ಆದ್ರೆ ಈ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಮಹಿಳಾ ಪೊಲೀಸ್ ಠಾಣೆ ಕೇವಲ ನಾಮಕೆ ವಾಸ್ತೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಈ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರತಿಶತವಾಗಿ ಅಂದ್ರೆ ಸುಮಾರು ಹದಿನೆಂಟು ಜನ ಪುರುಷ ಸಿಬ್ಬಂದಿಗಳು ಸೇವೆಯನ್ನ ಸಲ್ಲಿಸಿದ್ರೆ ಎಂಟು ಜನ ಮಾತ್ರ ಮಹಿಳಾ ಸಿಬ್ಬಂದಿಗಳು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇನ್ನೊಂದು ದುರ್ದೈವ ಏನು ಅಂತಂದ್ರೆ, ಕೆಳ ಹಂತದ ಹುದ್ದೆಗಳಿಂದ ಹಿಡಿದು ಮೇಲ್ ಹಂತದ ಹುದ್ದೆಗಳವರೆಗೂ ಪುರುಷರೇ ಅಲಂಕಾರವನ್ನ ಮಾಡಿದ್ದಾರೆ. ಅಂದ್ರೆ ಒಬ್ಬ ಪಿ ಐ ಇದ್ದಾರೆ, ಅವರು ಕೂಡ ಪುರುಷರಿದ್ದಾರೆ. ಎರಡು ಜನ ಎಸ್ ಐಗಳಿದ್ದಾರೆ, ಅವರು ಕೂಡ ಪುರುಷರಿದ್ದಾರೆ. ಆರು ಜನ ಎ ಎಸ್ ಐಗಳಿದ್ದಾರೆ, ಅವರು ಕೂಡ ಪುರುಷರಿದ್ದಾರೆ. ಇನ್ನು ಹೆಡ್ ಕಾನ್ಸ್ಟೇಬಲ್ ಆಗಿರ್ಬೋದು, ಪಿ ಸಿಗಳಾಗಿರಬಹುದು, ಒಟ್ಟು ಹದಿನೆಂಟು ಜನ ಪುರುಷರು ಈ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ನೀವು ಕೆಲವು ಜನ ಕೇಳಬಹುದು, ಇದರಲ್ಲಿ ಏನ್ ದೊಡ್ಡ ವಿಷಯ ಹೇಳ್ತಾ ಇದ್ದೀರಿ ಅಂತ. ಅಲ್ಲ ಸ್ವಾಮಿ, ಮಹಿಳಾ ಪೊಲೀಸ್ ಠಾಣೆ ಅಂತ ತೆಗೆದಿದ್ದೀರಿ, ಮಹಿಳೆಯರು ಅನ್ಯಾಯಕ್ಕೊಳಗಾದ್ರೆ ತಾವು ಮುಕ್ತವಾಗಿ ಹೆಣ್ಣು ಏನಪ್ಪಾ ಅಂದ್ರೆ ಮಹಿಳಾ ಸಿಬ್ಬಂದಿಗಳೆದುರು ಮನಸ್ಸು ಬಿಚ್ಚಿ ಮಾತನಾಡಬಹುದು ಅನ್ನೋ ಕಾರಣಕ್ಕಾಗಿ ಮಹಿಳಾ ಠಾಣೆಗಳನ್ನ ತೆರೆದಿದ್ದೀರಿ. ಆದ್ರೆ ಅಧಿಕಾರಿಗಳನ್ನ ಪುರುಷರಂತ ಕೂರಿಸಿದಾಗ ಅವರು ತಮ್ಮ ಮನಸ್ಸಿಗೆ ಆಗಿರ್ತಕ್ಕಂಥ ನೋವನ್ನ ಯಾವ ರೀತಿ ತೋರ್ಕೋಬೇಕು, ಯಾವ ರೀತಿ ಸಮಸ್ಯೆಗಳನ್ನ ಮನಸ್ಸು ಬಿಚ್ಚಿ ಹೇಳಬೇಕು ಪುರುಷ ಸಿಬ್ಬಂದಿಗಳ ಎದುರು? ಏನಂತ ಹೇಳ್ಬೇಕು ಅವರು? ಏನಾಯ್ತು, ಯಾವಾಗಾಯ್ತು, ಹೆಂಗಾಯ್ತು, ಏನ್ ಮಾಡ್ದ, ಇದೆಲ್ಲ ಪ್ರಶ್ನೆಗಳಿಗೆ ಮಹಿಳೆಯರಿಗೆ ಹೇಳೋದಕ್ಕೆ ಸಾಧ್ಯ ಇದನ? ಮುಜುಗರ ಆಗೋದಿಲ್ವಾ? ಆ ಮುಜುಗರ ತಪ್ಪಿಸೋ ಕಾರಣಕ್ಕಾಗಿನೇ ಮಹಿಳಾ ಮಹಿಳಾ ಠಾಣೆಗಳನ್ನ ತೆರೆದಿದ್ದೀರಿ. ಆದ್ರೆ ಉಳಿದಿರ್ತಕ್ಕಂಥ ಎಂಟು ಜನ ಮಹಿಳೆಯರಿಗೆ ಯಾವ ರೀತಿ ನೀವು ಅವಕಾಶವನ್ನ ಕೊಟ್ಟಿದ್ದೀರಿ ಅಂತಂದ್ರೆ ಅವರಿಗೆ ಯಾವುದೇ ಹುದ್ದೆಗಳಿಲ್ಲ, ಅವರು ಇಂಟರ್ಫೇರ್ ತೋರಿಸೋ ಹಾಗೆ ಇಲ್ಲ.
ಅವರು ನೋಡಿ, ಈ ಹೆಣ್ಣು ಮಕ್ಕಳು ಆ ಠಾಣೆಗೆ ಬಂದಾಗ ಅವರ ಸಮಸ್ಯೆಗಳನ್ನ ಕೇಳಿರ್ತಕ್ಕಂಥ ಸಿಬ್ಬಂದಿಗಳು ಕಣ್ಣೀರು ಸುರಿಸಬೇಕು. ಯಾಕಂದ್ರೆ ಅವರು ಕೂಡ ಮಹಿಳೆಯರಲ್ವಾ? ಮಹಿಳೆಯ ಮೇಲೆ ಅನ್ಯಾಯ ಆದಾಗ ಮಹಿಳೆಗೆ ಸಾಕಷ್ಟು ನೋವಾಗುತ್ತೆ. ಅಂತ ಪ್ರಕರಣಗಳು ಸಾಕಷ್ಟು ಇದಾವೆ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಯಾವ ರೀತಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಅಂತ ನಿಮಗೆ ಒಂದೊಂದಾಗಿ ಹೇಳ್ತೇನೆ. ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಅಲ್ಲಿರ್ತಕ್ಕಂಥ ವಿಷಯವನ್ನ, ವಾತಾವರಣವನ್ನ ಸ್ಟಡಿ ಮಾಡಿದಾಗ ನಮಗೆ ಸಿಟ್ಟು ಬರ್ತಾ ಇತ್ತು, ಕಣ್ಣಿನಿಂದ ನೀರು ಕಪಾಳಿಗೆ ಬರ್ತಾ ಇತ್ತು. ಇಷ್ಟೊಂದು ನೋವು ನನಗಾದ್ರೆ ಒಬ್ಬ ಪತ್ರಕರ್ತನಾಗಿ ಮಹಿಳೆಗೆ ನೋವಾಗೋದಿಲ್ವಾ? ಹಾ ಮಾನ್ಯ ಗೃಹ ಮಂತ್ರಿಗಳೇ, ಇತ್ತ ನೀವು ಗಮನ ಹರಿಸಬೇಕು. ಮಹಿಳಾ ಠಾಣೆ ಅಂತ ಹೆಸರಿಗೆ ಮಾತ್ರ ತೆಗೆದು ಅಲ್ಲಿ ಪ್ರತಿಶತ ಪುರುಷರನ್ನ ನೀವು ಅವಕಾಶ ಕೊಟ್ಟರೆ ಮಹಿಳೆಗೆ ನ್ಯಾಯ ಸಿಗುತ್ತೇನ್ರಿ? ಖಂಡಿತವಾಗ್ಲೂ ಸಿಗೋದಿಲ್ಲ. ಇನ್ನು ಮಾನ್ಯ ಎಸ್ ಪಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ವಾತಾವರಣ ನಿಮ್ಗೆ ಗೊತ್ತಿದೆನಾ, ಗೊತ್ತಿಲ್ವಾ, ಅಥವಾ ಗೊತ್ತಿದ್ದೂ ಕೂಡ ಕಾಣದಂತೆ ಇದ್ದೀರಾ ಅಂತ ನನ್ನ ಪ್ರಶ್ನೆ ಅಡೂರು ಶ್ರೀನಿವಾಸಲು ಅವರಿಗೆ. ಮಾನ್ಯ ಎಸ್ ಪಿ ಅವರೇ, ಇಲ್ಲಿ ವಾತಾವರಣ ಹೇಗಿದೆಯಪ್ಪ ಅಂತ ಕೇಳಿದ್ರೆ, ಬಂದಿರತಕ್ಕಂತ ಹೆಣ್ಣು ಮಗಳು ನ್ಯಾಯವನ್ನ ಕೇಳೋದಕ್ಕೆ ಬಂದಿರತಕ್ಕಂತ ಸಂದರ್ಭದಲ್ಲಿ ಎಷ್ಟೋ ಮಹಿಳೆಯರು ಅನ್ಯಾಯವ ಅನ್ಯಾಯ ಅನ್ಯಾಯವನ್ನು ಸ್ವತಃ ಅನ್ಯಾಯ ಮಾಡಿ ಹೊರಗಡೆ ಹೋಗ್ತಾ ಇದ್ದಾರೆ. ಎಷ್ಟೋ ಪ್ರಕರಣಗಳು ನಾವು ಗಮನವನ್ನ ಈ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ. ಇದು ತುಂಬಾ ನೋವಿನ ವಿಷಯ. ಒಬ್ಬ ಹೆಣ್ಣುಮಗಳು ಸುಮಾರು ಒಂದು ವರ್ಷದಿಂದ ಈ ಠಾಣೆಯ ಮೆಟ್ಟಿಲನ್ನ ಏರ್ತಾ ಇದ್ದಾಳೆ. ಅವಳ ಹೆಸರು ಹೇಳೋದಿಲ್ಲ, ಯಾಕಂತ ಕೇಳಿದ್ರೆ ಈಗಾಗಲೇ ಸಾಕಷ್ಟು ತುಳಿತಕ್ಕೊಳಗಾಗಿದ್ದಾಳೆ. ಮತ್ತೆ ಸಾರ್ವಜನಿಕರ ಎದುರು ಹೇಳಿ ಅವಳಿಗೆ ಮತ್ತೆ ನೆಮ್ಮದಿ ಹಾಳು ಮಾಡೋದಕ್ಕೆ ನಮಗೆ ಇಷ್ಟ ಇಲ್ಲ. ಇದು ಒಂದು ಪ್ರಕರಣ ಅಷ್ಟೇ ಅಲ್ಲ, ಹಲವು ಪ್ರಕರಣಗಳು. ಇದಕ್ಕೂ ಮುಂಚೆ ಆ ಠಾಣೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥ ಒಬ್ಬ ಅಧಿಕಾರಿ ಶಿವಶಂಕರ್ ಸಾಹು ಅಂತ. ಈ ಶಿವಶಂಕರ್ ಸಾಹು ಅವರಿಗೆ ಆ ಮಹಿಳೆ ಹೋಗಿ ಭೇಟಿ ನೀಡಿದಾಗ ಯಾರು ಅನ್ಯಾಯ ಮಾಡಿದ್ದಾರೆ ಅವನ್ನ ಕರೆತಂದು ವಿಚಾರಣೆ ಮಾಡ್ತಾರೆ ಇವರು. ವಿಚಾರಣೆ ಮಾಡಾದ ನಂತರ ಈ ಮಹಿಳೆಗೆ ಏನಪ್ಪಾ ಅಂತ ಕೇಳಿದ್ರೆ ರೆಸ್ಪಾನ್ಸ್ ನೀಡೋದನ್ನೇ ಬಿಡ್ತಾರೆ. ಇವತ್ತು ಬಾ, ನಾಳೆ ಬಾ, ಹಾಗ್ ಮಾಡ್ಕೊಂಬ, ಹೀಗ್ ಮಾಡ್ಕೊಂಬ, ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅನ್ನುವ ಸಬೂಬನ್ನ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲ ಸ್ವಾಮಿ, ಒಂದ್ ವೇಳೆ ನಿಮ್ಮ ವ್ಯಾಪ್ತಿಗೆ ಬರೋದೇ ಇಲ್ಲ ಅಂತಂದ್ರೆ ಆ ವ್ಯಕ್ತಿಯನ್ನ ಯಾಕೆ ಕರೆಸಿದ್ರಿ, ಅವನನ್ನ ಯಾಕೆ ವಿಚಾರಣೆ ಮಾಡಿದ್ರಿ, ಈ ಮಹಿಳೆಯಲ್ಲಿ ಆತ್ಮಸ್ಥೈರ್ಯವನ್ನ ಯಾಕೆ ಹೆಚ್ಚು ಮಾಡಿದ್ರಿ? ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬೇಕು. ಸುಮಾರು ಒಂದು ವರ್ಷ ಮೇಲಾಗಿದೆ, ಈಗಲೂ ಕೂಡ ಆ ಹೆಣ್ಣು ಮಗು ಆ ಠಾಣೆಯ ಮೆಟ್ಟಿಲನ್ನ ಏರ್ತಾ ಇದ್ದಾಳೆ. ಈಗ ಬೇರೆ ಅಧಿಕಾರಿ ಬಂದಿದ್ದಾರೆ. ಆ ಅಧಿಕಾರಿ ಬಂದು ಅವ್ರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಇದು ನನ್ನ ಗಮನಕ್ಕೆ ಗೊತ್ತಿಲ್ಲ, ನೀವು ಎಸ್ ಪಿ ಅವರಿಗೆ ಮಾತಾಡಿ, ಅವ್ರು ಹೇಳಿದ್ರೆ ಮುಂದೆ ನೋಡ್ತೀನಿ ಅಂತ ಹೇಳ್ತಾರೆ. ಮಾನ್ಯ ಎಸ್ ಪಿ ಅವರೇ, ಆ ಮಹಿಳೆ ನಿಮಗೂ ಕೂಡ ಭೇಟಿಯಾಗಿದ್ದಾಳೆ. ಅಲ್ಲ ಸ್ವಾಮಿ, ಒಬ್ಬ ಹೆಣ್ಣು ಮಗಳು ನ್ಯಾಯವನ್ನ ಕೇಳಿಕೊಂಡು ನಿಮ್ಮ ಬಳಿ ಬಂದಾಗ ನ್ಯಾಯವನ್ನ ಕೊಡಿಸೋದಕ್ಕೆ ಒಂದೊಂದು ವರ್ಷ ಬೇಕಾ? ಎಫ್ ಐ ಆರ್ ತೆಗೆದುಕೊಳ್ಳೋದಕ್ಕೆ ಒಂದು ವರ್ಷ ಬೇಕೇನ್ರಿ? ಇದು ಕಲಬುರಗಿ ಜಿಲ್ಲೆಯ ನ್ಯಾಯ ವ್ಯವಸ್ಥೆ.
ಅದು ಬಿಡಿ, ನೀವು ಮಹಿಳಾ ಠಾಣೆ ಅಂತ ತೆಗೆದಿದ್ದೀರಿ, ಮಹಿಳೆಯರಿಗೆ ಅವಕಾಶ ಬೇಕೋ ಬೇಡವೋ? ಮಹಿಳಾ ಅಧಿಕಾರಿಗಳು ಬೇಕೋ ಬೇಡವೋ? ಅಲ್ಲಿ ಯಾಕೆ ಬೇಕು? ಮಹಿಳಾ ಅಧಿಕಾರಿಗಳು ಒಂದು ವೇಳೆ ಇದ್ರೆ ಬಂದಿರತಕ್ಕಂತ ಅನ್ಯಾಯಕ್ಕೊಳಗಾಗಿರ್ತಕ್ಕಂತ ಮಹಿಳೆಯ ಸಮಸ್ಯೆಯನ್ನ ನೀವು ಕೂತ್ಕೊಂಡು ಕೇಳ್ತಾರ ಅವರು. ಯಾಕಂದ್ರೆ ಹೆಣ್ಣು ಹೆಣ್ಣಿನ ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ಳುತ್ತೆ. ಗಂಡ್ಸು ಹೇಗೆ ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಇದೆ ರೀ? ಇಲ್ಲ ಅಂತಂದ್ರೆ ನೀವು ಮಹಿಳಾ ಠಾಣೆ ಅಂತ ಏನ್ ಹಾಕಿದ್ದೀರಿಲ್ಲ, ಅದು ತೆಗೆದು ಬಿಡಿ, ನಾರ್ಮಲ್ ಠಾಣೆ ಅಂತ ಹಾಕಿಬಿಡಿ. ಮಹಿಳಾ ಠಾಣೆ ಅಂತ ಹಾಕಿದ್ದೀರಿ, ಮಹಿಳೆಯರು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು ಬರ್ತಾರೆ, ಅವ್ರಿಗೆ ನ್ಯಾಯನೇ ಸಿಕ್ಕಿಲ್ಲ ಅಂದ್ರೆ ನಿಮ್ ಠಾಣೆ ತೆಗೆದುಕೊಂಡು ಏನ್ ಮಾಡ್ಬೇಕು? ಮುಚ್ಚಿಬಿಡಿ ನೀವು ಮಹಿಳಾ ಪೊಲೀಸ್ ಠಾಣೆ ಅಂತ ಅನ್ನೋದನ್ನ ಏನಿದೆಯಲ್ಲ ಟ್ಯಾಗ್ ಲೈನು, ಅದನ್ನ ಮುಚ್ಚಿಬಿಡಿ ನೀವು. ಇಷ್ಟೊಂದು ರೀತಿಯಲ್ಲಿ ಅಲ್ಲಿ ನಡೆದಿರ್ತಕ್ಕಂಥ ಪ್ರಕರಣಗಳು ಒಂದೆರಡಲ್ಲ. ಮಾನ್ಯ ಎಸ್ ಪಿ ಅವರಿಗೆ ಅವಕಾಶ ಕೊಟ್ಟರೆ ನಾನೇ ನೇರವಾಗಿ ಏನ್ ಅನ್ಯಾಯಕ್ಕೊಳಗಾಗಿದ್ದಾರೆ ಅಂತ ಮಹಿಳೆಯರನ್ನ ನಿಮ್ಮ ಕಚೇರಿಗೆ ತಂದು ಭೇಟಿ ಮಾಡಿಸ್ತಾನೆ. ನೀವು ಪ್ರತಿಯೊಂದಕ್ಕೂ ಕೂಡ ಬಂದು ಸುದ್ದಿಗೋಷ್ಠಿಯನ್ನ ಮಾಡ್ತೀರಿ, ಸಮಸ್ಯೆಗಳನ್ನ ಈ ರೀತಿ ನಾವು ಸೊಲ್ಯೂಷನ್ ಮಾಡಿದ್ದೀವಿ ಅಂತ ಹೇಳ್ತೀರಿ. ಇಂಥ ಪ್ರಕರಣಗಳ ಬಗ್ಗೆ ನೀವು ಸಾರ್ವಜನಿಕರಿಗೆ ಸ್ಪಷ್ಟತೆಯನ್ನ ನೀಡಬೇಕಾಗುತ್ತೆ. ಇವಾಗ ನೀಡ್ತೀರಾ ಸ್ಪಷ್ಟತೆ? ಯಾಕೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಹದಿನೆಂಟು ಜನ ಸಿಬ್ಬಂದಿಗಳಿದ್ದಾರೆ? ಕೆಳ ಹಂತದ ಹುದ್ದೆಗಳಿಂದ ಮೇಲ್ ಹಂತದ ಹುದ್ದೆಗಳವರೆಗೂ ಕೂಡ ಪುರುಷರಿಗೆ ಅವಕಾಶವನ್ನ ಯಾಕೆ ನೀಡಿದ್ದೀರಿ ಅಂತ ಸ್ಪಷ್ಟನೆ ನೀಡಬೇಕು. ಅಥವಾ ಒಂದು ವರ್ಷದಿಂದ ನಿಮ್ಮ ಆ ಠಾಣೆಗೆ ಹೋಗ್ತಿರ್ತಕ್ಕಂತ ಮಹಿಳೆಯರಿಗೆ ಇಲ್ಲಿವರೆಗೂ ಎಫ್ ಐ ಆರ್ ಯಾಕೆ ಮಾಡಿಲ್ಲ ಅಂತ ಹೇಳ್ಬೇಕು. ಮತ್ತು ಯಾರು ಕೆಲವೊಬ್ಬ ಅಧಿಕಾರಿಗಳು ಏನಿದ್ದಾರೆ ಅಥವಾ ಸಿಬ್ಬಂದಿಗಳಿದ್ದಾರೆ, ಯಾವ ರೀತಿಯಾಗಿ ಸಾರ್ವಜನಿಕರೊಂದಿಗೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ, ಅಂತವರ ಮೇಲೆ ಯಾಕೆ ಕ್ರಮ ಕೈಗೊಳ್ತಿಲ್ಲ ಅನ್ನುವ ಸ್ಪಷ್ಟತೆಯನ್ನ ನೀವು ನೀಡಬೇಕು ಎಸ್ ಪಿ ಸಾಹೇಬ್ರೆ. ನಾವು ಸುಮ್ಮನೆ ಈ ರೀತಿಯಾಗಿ ಮಾತನಾಡೋದಿಲ್ಲ. ಅಲ್ಲಿರ್ತಕ್ಕಂಥ ವಾತಾವರಣ ಸಂಪೂರ್ಣವಾಗಿ ಸ್ಟಡಿ ಮಾಡಾದ ನಂತರ ನಿಮ್ಮ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದಾದ ನಂತರ ಇವೆಲ್ಲ ಕೆಲಸಗಳಾಗ್ಬೇಕು. ಏನು ಮಹಿಳಾ ಪೊಲೀಸ್ ಠಾಣೆ ಅಂತ.